ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಸೊ ಎಲ್ಲದಕ್ಕೂ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ಏನಾಗಿದೆ, ಕನ್ನಡ ಮಾತಾಡದೆ ಏನೋ ಒಂದ್ ರೀತಿ ಒಂಥರ ಮುಜುಗರ ಆಗೋ ಪರಿಸ್ಥಿತಿ ಅದಕ್ಕೆ ನಮ್ಮ ಜನಗಳು ನಂಬ್ಕೊಂತಾ ಇದ್ದಾರೆ. ಬಟ್ ಕನ್ನಡ ಇಲ್ಲ ಅಂತಂದ್ರೆ ಜೀವನನೇ ಇಲ್ಲ. ಯಾಕಂದ್ರೆ ಕನ್ನಡ ಅಂತ ಅಂದ್ರೆ ಸಾಹಿತ್ಯ, ಕನ್ನಡ ಅಂತ ಅಂದ್ರೆ ಸಂಗೀತ, ಕನ್ನಡ ಅಂದ್ರೆ ಸ್ಪರ್ಶ, ಕನ್ನಡ ಅಂದ್ರೆ ಭಾವನೆ, ಕನ್ನಡ ಅಂದ್ರೆ ಬಾಂಧವ್ಯ, ಕನ್ನಡ ಅಂದ್ರೆ ಭಾವೈಕ್ಯ, ಕನ್ನಡ ಅಂದ್ರೆ ನಮ್ಮ ಕಣ್ಣು, ನಮ್ಮ ಕಿವಿ, ನಮ್ಮ ಉಸಿರು, ಕನ್ನಡ ಅಂದ್ರೆ ನಮ್ಮ ಜೀವ. ನಾವು ಏನ್ ಹೇಳ್ತೀವಿ ಅಂತಂದ್ರೆ ಎಲ್ಲಾ ಭಾಷೆಗಳನ್ನ ನಾವು ಪ್ರೀತಿಸೋಣ, ಎಲ್ಲಾ ಭಾಷೆಗಳಿಗೆ ನಾವು ಗೌರವಿಸೋಣ, ಎಲ್ಲಾ ಭಾಷೆನ ಕಲಿಯೋಣ. ಆದ್ರೆ ಕನ್ನಡವನ್ನ ನಮ್ಮ ಹೃದಯದಲ್ಲಿ ಇಟ್ಕೊಂಡು ನಮ್ಮ ಉಸಿರಿನ ರೀತಿ ಕಾಪಾಡ್ಕೊಳ್ಳೋಣ. ನಾವು ಕನ್ನಡವನ್ನ ಮಾತಾಡೋ ರೀತಿಲಿ ನಾವು ಕನ್ನಡವನ್ನ ನಾವು ಬೆಳೆಸೋದಕ್ಕೆ ಒಂದು ಅವಕಾಶ ಮಾಡ್ಕೊಟ್ಟಂಗಾಗುತ್ತೆ. ಆಮೇಲೆ ನೋಡಿ, ನಮ್ಮ ಕನ್ನಡ ಭಾಷೆ ಹಾಯಿಂದ ಲಾವರೆಗೆ ನಾವು ನೋಡ್ಕೊಂಡಾಗ ಎಷ್ಟು ಒತ್ತಕ್ಷರಗಳಿದಾವೆ. ಬಹುಶಃ ನಾವು ಕನ್ನಡವನ್ನ ನಾವು ಮಾತಾಡೋದ್ರಿಂದ ಜಗತ್ತಿನ ಎಲ್ಲಾ ಭಾಷೆಗಳನ್ನ ನಾವು ತುಂಬಾ ಕಲಿಯೋದಕ್ಕೆ ನಮ್ಮ ಕನ್ನಡ ಮೊದಲ ಹೆಜ್ಜೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಹಾಗಾಗಿ ನಾವು ಕನ್ನಡವನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೆದಕ್ಕಿಂತ ಮುಂಚೆ ಇವತ್ತಿನ ಪ್ರಸ್ತುತ ಕಾಲಮಾನದಲ್ಲಿ ಆ ಕನ್ನಡವನ್ನ ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ವಿಷಯ ಆಗ್ಕೂತಿದೆ ನಾವು. ಸೊ ಹಾಗಾಗಿ ನಮ್ಮ ಹೃದಯದಲ್ಲಿ ಆ ಕನ್ನಡವನ್ನು ನಾವು ಕಾಪಾಡಿಕೊಂಡು ಕನ್ನಡವನ್ನ ಮಾತಾಡೋ ಮುಖಾಂತರ ನಾವು ಕನ್ನಡವನ್ನ ಉಳಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ. ಎಲ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಕರೆಸಿದ ನಮ್ಗೆ thank you.
ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇಡೀ ಈ ತಿಂಗಳು ಸಂಪೂರ್ಣ ನವೆಂಬರ್ ತಿಂಗಳಿನಲ್ಲಿ ಪ್ರತಿದಿನ ಎಲ್ಲಾ ಜಾಗದಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕುಮಾರಸ್ವಾಮಿ ಬಡಾವಣೆಯಲ್ಲೂ ಸಹ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇರುವಂತದ್ದು, ಗಲ್ಲಿ ಗಲ್ಲಿನಲ್ಲೂ ಸಹ ಎಲ್ಲಾ ಜಾಗದಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದು ತುಂಬಾ ಸಂತೋಷ ಆಗಿದೆ. ಅದೇ ರೀತಿಯಲ್ಲಿ ಸರ್ ಹೇಳ್ದಂಗೆ ಪ್ರತಿಯೊಬ್ಬರು ಕೂಡ ಕನ್ನಡ ಮಾತಾಡಬೇಕು, ಕನ್ನಡ ಮಾತಾಡಿಸ್ಬೇಕು. ಪ್ರತಿಯೊಬ್ಬರ ಜೊತೆಯಲ್ಲಿ ಬಂದಿರತಕ್ಕಂತ ಪರಭಾಷಿಕರ ಕೈನಲ್ಲಿ ನಾವು ಕನ್ನಡವನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡಬೇಕು. ಹಾಗಾಗಿ ನಾವೇ ಅವ್ರ ಭಾಷೆನ ಮಾತಾಡೋದಕ್ಕಿಂತ ಅವ್ರು ನಮ್ಮ ಭಾಷೆನ ಅವ್ರ ಕೈಯಲ್ಲಿ ಮಾತನಾಡಿಸುವಂತ ಪ್ರಯತ್ನ ಮಾಡಿದಾಗ ಮಾತ್ರ ನಾವು ಕನ್ನಡಿಗರಾಗಿ ನಾವು ಸಾರ್ಥಕ ಆಗುತ್ತೆ. ಹಾಗಾಗಿ ನಮ್ಮ ಒಂದು ಈ ಒಂದು ಕಾಲಮಾನದಲ್ಲಿ ಪ್ರತಿಯೊಬ್ಬರು ಸಹ ಮಾಡ್ಬೇಕಾಗಿರೋದೇನಂತಂದ್ರೆ, ಮೊದಲು ನಾವು ಕನ್ನಡ ಮಾತಾಡ್ಬೇಕು, ಕನ್ನಡ ಮಾತಾಡಿಸ್ಬೇಕು. ನಮ್ಮ ಮನೆಯಲ್ಲಿ ಇರುವಂತ ಮಕ್ಕಳುಗಳಿಗೆ ಕನ್ನಡ ಕಲಿಸ್ಬೇಕು. ಬರೀ ಮಮ್ಮಿ ಡ್ಯಾಡಿ ಅನ್ನೋದನ್ನ ಬಿಟ್ಟು ಅಪ್ಪ ಅಮ್ಮ ಅನ್ನೋದನ್ನ ಕಲಿಸುವಂತ ಪ್ರಯತ್ನ ನಾವು ಮಾಡ್ಬೇಕು. ಹಾಗಾಗಿ ನಮ್ಮಲ್ಲಿ ಫಸ್ಟ್ ನಮ್ಮ ಮನೇನ ಕನ್ನಡ ಮನೆಯಾಗಿ ಮಾಡ್ಬೇಕು. ನಾವು ಕಾನ್ವೆಂಟ್ ಸ್ಕೂಲ್ ನಲ್ಲಿ ಓದಿದ್ರು ಕೂಡ ಮಾತೃಭಾಷೆ ಕನ್ನಡ. ಹಾಗಾಗಿ ನಮ್ಮ ಮಕ್ಕಳಿಗೆ ಕನ್ನಡವನ್ನ ಕಲಿಸುವಂತದ್ದು, ನಮ್ಮ ಅಕ್ಕಪಕ್ಕದ ಮನೆಯವರಿಗೆ ಕನ್ನಡವನ್ನು ಕಲಿಸುವಂತದ್ದು, ನಮ್ಮಿಂದ ಬೇರೆ ರಾಜ್ಯಗಳಿಂದ ಬಂದಂತವರಿಗೆ ಕನ್ನಡವನ್ನು ಮಾತಾಡಿಸುವಂತ ಕೆಲಸನ ನಮ್ಮಿಂದ ಆಗ್ಬೇಕು. ನಾವೇ ಬೇರೆಯವ್ರ ಜೊತೆನಲ್ಲಿ ಕನ್ನಡ ಬಿಟ್ಟು ಬೇರೆ ಭಾಷೆನ ಮಾತನಾಡಕ್ ಹೋದಾಗ ಅವ್ರು ಅದೇ ಭಾಷೆ ಮಾತಾಡ್ತಾ ನಮ್ ಕನ್ನಡ ಕಲಿಯಲ್ಲ. ಹಾಗಾಗಿ ನಮ್ಮಿಂದ ಬೇರೆಯವರಿಗೆ ಕನ್ನಡ ಕಲಿಸುವಂತ ಕೆಲಸ ಆಗ್ಬೇಕು. ನಮ್ಮ ಎಲ್ಲಾ ಭಾಗದಲ್ಲೂ ಕೂಡ ಕನ್ನಡ ನಿರಂತರವಾಗಿ ಕನ್ನಡ ರಾಜ್ಯೋತ್ಸವನ್ನ ಮಾತನಾಡ್ಬೇಕು ಅಂತ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಅವರ ವಿಚಾರಗಳನ್ನ ಮಾತಾಡಿ ತಿಳಿಸ್ಕೊಡ್ಬೇಕು ಅಂತ.
ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಒಳ್ಳೇದಾಗ್ಲಿ, ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ನಮಸ್ಕಾರ.
ಕುಮಾರಸ್ವಾಮಿ ಲೇಔಟ್ ಯೂತ್ ಪವರ್ಸ್ ನ ಗೆಳೆಯರ ಪರವಾಗಿ ಶ್ರೀಯುತ ರಾಮಯ್ಯನವರಿಗೆ ಅಭಿನಂದನೆ. ಒಂದು ಜೋರಾದಂತ ಚಪ್ಪಾಳೆ ಬರಬೇಕು ನಮ್ಮ ಶ್ರೀಯುತ ಶರತ್ ಆರ್ ಅಶೋಕ್ ಅವರಿಗೆ. ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಅವ್ರನ್ನ ಒಂದು ದೊಡ್ಡ ಸ್ಥಾನದಲ್ಲಿ ನೋಡುವಂತ ಶಕ್ತಿ ಆ ತಾಯಿ.
ಅಧ್ಯಕ್ಷರು ಅಂತ.
ಸರ್, ಸ್ವಲ್ಪ ಸೈಡ್.
ಶ್ರೀಯುತ ಸಿ ಕೆ ರಾಮಮೂರ್ತಿರವರಿಗೆ ಶ್ರೀಯುತ ಚಂದ್ರಶೇಖರ್ ಅವರ ಪರವಾಗಿ ಹಾಗೆ ಎಲ್ಲರ ಪರವಾಗಿ ಪ್ರೀತಿಯ ಗೌರವ ಸಮರ್ಪಣೆ. ಹೇಳ್ತಾ ಅವ್ರು ಹೋಗೋದಕ್ಕೆ ಮುಂಚೆ ಒಂದು ಹಾಡು ಬಹಳ ವೈರಲ್ ಆಗಿತ್ತು. ಆ ಒಂದು ಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಮುಂದುವರಿಸೋಣ.
ಎರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹಾಗೆ ಅಣ್ಣ ಅವ್ರು ಮಾತಾಡಿದ್ರೆ ಎಲ್ಲರೂ ಮಾತಾಡಿದಾಗೆ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಒಂದೇ ಒಂದು.
ಸಂಭ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ವೇದಿಕೆ ಮೇಲೆ ಇರತಕ್ಕಂಥ ಸನ್ಮಾನ್ಯ ನಮ್ಮ ಜಯನಗರದ ಶಾಸಕರಾದಂಥ ಸ್ನೇಹಿತ ರಾಮಮೂರ್ತಿ ಅವರೇ, ಈ ಭಾಗದ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಅಂಜನಮ್ಮನವರೇ, ಸನ್ಮಾನ್ಯ ರವಿ ಅವರೇ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಕೊಡ್ತಾ ನಾನು ಮಾತು ಮುಗಿಸ್ತೀನಿ. ಹೆಂಗೂ ರಾಮಮೂರ್ತಿ ಸರ್ ಎಲ್ಲ ಮಾತಾಡಿದ್ದಾರೆ, ನಾವೇನು ಮಾತಾಡೋದು ಚಿಕ್ಕವರು, ಇನ್ನು ನಾವು ಸ್ಟೆಪ್ಸ್ ನಾವು ಇನ್ನೂ ಬೆಳೆಯೋರು ನಾವು. ಸೊ ಹಾಗಾಗಿ ನಾನು ಮಾತು ಹೇಳ್ತಾ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.